ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ಕೆಲವೊಂದು ಯೂಸ್ಫುಲ್ ಕಿಚನ್ ಟಿಪ್ಸ್ ತೊಗೊಂಬಂದೀನಿ ರೀ. ಬರೀ ಏನೇನು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಆಮೇಲೆ ನಿಮ್ಗೆ ಈ ಕಿಚನ್ ಟಿಪ್ಸ್ ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡೋದು ಮರಿಬೇಡ್ರಿ. ಆಮೇಲೆ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೊರಿ. ಬರೀ ಈಗ ನೋಡ್ತಿರ್ಬೋದು, ನಾನು ಮಿಕ್ಸರ್ ಕೆಲವೊಂದು ಮಿಕ್ಸರ್ ಬಗ್ಗೆ ಕ್ಲೀನಿಂಗ್ ಟಿಪ್ಸ್ ಶೇರ್ ಮಾಡ್ಕೊಳತ್ತೀನಿ. ಫಸ್ಟಿಗೆ ಮಿಕ್ಸರ್ನ ಔಟ್ಸೈಡ್ ಜಿಡ್ಡು ಜಿಡ್ಡು ಅಂಶ ಎಲ್ಲ ಕೂತಿರ್ತೈತಿ. ನಾವು ಎಷ್ಟೇ ಕ್ಲೀನ್ ಇಟ್ಟಿವಿ ಅಂದ್ರೆ ನೋಡೋಕೆ ನಮ್ಮ ಮಿಕ್ಸಿ ಆದ್ರೆ ಕ್ಲೀನಾಗಿ ಕಾಣಕತ್ತೈತಿ, ಆದ್ರೆ ಮುಟ್ಟಿದಾಗ ಗೊತ್ತಾಗತ್ತೆ ಅದು ಎಷ್ಟು ಜಿಡ್ಡು ಜಿಡ್ಡು ಐತೆ ಅಂತೇಳಿ. ಕೈಗೆ ಈ ಪರಿ ಬರ್ತೈತೆ ರೀ ಹಿಂಗೆ ಟಚ್ ಮಾಡಿದ್ರೆ ಉಗುರನ್ನ. ಹಾಗಾಗಿ ಅದು ಹೆಂಗೆ ಕ್ಲೀನ್ ಮಾಡ್ಕೋಬೇಕಂತೇಳಿ ತೋರಿಸ್ತೀನಿ ನಿಮಗೆ. ಮೊದಲಿಗೆ ನಾನು ನಿಮ್ಗೆ ಒಂದು ಬೌಲ್ ಒಳಗೆ ಸೋಡಾ ಪುಡಿ, ಬೇಕಿಂಗ್ ಸೋಡಾ ರೀ, ಅದನ್ನು ತೊಗೊಂಡಿದ್ದೀನಿ ಸ್ವಲ್ಪ. ಈ ಥರ ಕಟ್ ಮಾಡಿರೋ ಕಟ್ ಮಾಡಿ ಯೂಸ್ ಮಾಡಿರ್ತೀವಲ್ಲ ಲೆಮನ್, ಅದ್ರದ್ದು ಪೀಸ್ ಇರುತ್ತಲ್ಲ ರೀ, ಅದನ್ನು ತೊಗೋರಿ, ನಡೆಯುತ್ತೆ. ಅದ್ರಾಗೇನು ಅಷ್ಟು ಇದ್ದೇ ಇರ್ತೈತಿ ಹುಳಿ ಅಂಶ. ಅದನ್ನು ಬೇಕಿಂಗ್ ಸೋಡಾದ್ರೊಳಗೆ ಈ ಥರ ಎದ್ದಿ, ಈಗ ನಾನು ವಿಡಿಯೋದಲ್ಲಿ ತೋರ್ಸಾಕತ್ತೀನಲ್ಲ ಅದೇ ಥರ ಉಜ್ಕೋತ ಬರ್ರಿ. ಸ್ವಲ್ಪ ಪ್ರೆಸ್ ಮಾಡಿ ಉಜ್ಜಿರಿ. ಅಂದಾಗ ಅದು ಯಾವುದೇ ಎಣ್ಣೆ ಕಲೆ, ಜಿಡ್ಡಿನ ಕಲೆ, ಮಸಾಲೆ ಸೋರಿರ್ತೈತಿ, ಯಾವುದೊಂದು ಉಳಿಯೋದಿಲ್ಲ. ಅಷ್ಟು ನೀಟಾಗಿ ಅಂದ್ರೆ ನೀಟಾಗಿ ಕ್ಲೀನ್ ಆಗ್ಬಿಡ್ತೈತಿ. ನಿಮ್ಗೆ ಸುಮಾರು ಕೆಲವೊಂದು ನಾನು ಮಾಡಿರುವಂಥ ಕಿಚನ್ ಟಿಪ್ಸ್ ಒಳಗೆ ಆಲ್ಮೋಸ್ಟು ಬೇಕಿಂಗ್ ಸೋಡಾ ಆಮೇಲೆ ಲೆಮನ್ ಜಾಸ್ತಿ ಯೂಸ್ ಮಾಡಿಕೊಂಡು ಕ್ಲೀನಿಂಗ್ ಇಂಥದ್ದು ಇದೊಂದನ್ನು ತೋರ್ಸಾಕತ್ತೀನಿ ಅಂತಲ್ಲ, ಪ್ರತಿಯೊಂದು ಏನೇ ಕ್ಲೀನ್ ಮಾಡ್ಬೇಕಂದ್ರೆ ನೀವು ಇದನ್ನೆರಡನ್ನೂ ಯೂಸ್ ಮಾಡ್ಕೊಂಡು ನೋಡಿರಿ, ಅಷ್ಟು ಕ್ಲೀನ್ ಆಗ್ತಾವು. ಫಳ ಫಳ ಅಂತ ಹೊಳ್ಯಾಕತ್ತಾವೆ ರೀ. ಫಸ್ಟ್ ಹೆಂಗಿರ್ತಾವೆ ಹಾಗೆ ಆಗ್ತಾವು. ಈಗ ನೋಡಾಕತ್ತೀರಿ ನೀವು, ಇಷ್ಟನ್ನು ಉಜ್ಜಿನ್ರಿ. ಈಗ ಇದನ್ನು ಒಂದು ಹಸಿ ಬಟ್ಟೆ ತೊಗೊಂಬರ್ರಿ, ಅಂದ್ರೆ ಒದ್ದೆಯಾಗಿರೋ ಬಟ್ಟೆಯನ್ನು ಪೂರ್ತಿಯಾಗಿ ಅದರಲ್ಲೇ ಮಿಕ್ಸಿನ ಕ್ಲೀನಾಗಿ ಒರೆಸ್ಬಿಡ್ರಿ. ಈಗೇನು ಇದನ್ನು ನಿಮ್ಮ ನಿಂಬೆಹಣ್ಣಿಂದ ಇದರಲ್ಲೇ ಸೋಡಾ ಪುಡಿ ಹಾಕಿ ತಿಕ್ಕಿರ್ತೀವಲ್ಲ, ಅದನ್ನು ಈ ಥರ ಒಂದು ಒದ್ದೆ ಬಟ್ಟೆ ತಂದು ಕಂಪ್ಲೀಟಾಗಿ ಒರೆಸ್ಬಿಡ್ರಿ. ಮಿಕ್ಸರ್ ಅನ್ನೋದು ಫಳ ಫಳ ಅಂತ ಹೊಳ್ಯಾಕತ್ತದ, ಹೊಸದಿದ್ದಂಗೆ ಆಗಿರ್ತೈತಿ. ಈ ಈ ಟಿಪ್ನ ಫಾಲೋ ಮಾಡಿ ನೋಡಿರಿ, ನಿಮ್ಗೆ ಯೂಸ್ ಆದ್ರೆ ಲೈಕ್ ಮತ್ತು ಕಮೆಂಟ್ ಮಾಡಿರಿ ಹೆಂಗೈತೆ ಅಂತೇಳಿ. ನೋಡ್ತಿರ್ಬೋದು ನೀವು ಹೆಂಗೆ ಕಾಣತೈತೆ ನೋಡಿರಿ, ಎಷ್ಟು ಜಿಡ್ಡು ಜಿಡ್ಡಿತ್ತು, ಹೊಸದಾದಂಗೆ ಆಯಿತು, ಅಷ್ಟು ಕ್ಲೀನ್ ಆಯಿತು. ಒಂದ್ಸ ಇದನ್ನ ಫಾಲೋ ಮಾಡಿ ನೋಡಿರಿ ಸ್ನೇಹಿತರೆ. ಈಗ ನೋಡಿರಿ ಸ್ನೇಹಿತರೆ, ಟಿಪ್ ನಂಬರ್ ಟೂ, ಈ ಥರ ಮನೆಯೊಳಗೆ news paper, waste news paper ಇದ್ದೇ ಇರ್ತಾವೆ. ಅವು ಅದನ್ನು ತಗೊಂಡು ಮಿಕ್ಸಿ ಕ್ಲೀನ್ ಮಾಡ್ಕೊಳ್ಳೋದು ಇನ್ನೊಂದು ಟಿಪ್ ಹೇಳ್ಕೊಡ್ತೀನಿ. ಮಿಕ್ಸಿ ಒಳಗೆ ಈ ಥರ ಸಣ್ಣದು ಪಾರ್ಟ್ ಇರ್ತೈತಲ್ಲ ರೀ, ಅಲ್ಲಿ ನಾವು ಯಾವುದೇ ರೀತಿ ಕ್ಲೀನ್ ಮಾಡಿದ್ರು ಕ್ಲೀನ್ ಆಗಿ ಮಾಡ್ಕೊಳಕ್ಕೆ ಸಾಧ್ಯ ಇರಲ್ಲ. ಯಾಕಂದ್ರೆ ಅಟ್ಲೀಸ್ಟ್ ನಮ್ಮ ಕೈ ಸತಿ ಕರೆಕ್ಟಾಗಿ ಹೋಗ್ತಿರಲ್ಲ ಅದರಲ್ಲಿ. ಹಾಗಾಗಿ ಅದು ಅಷ್ಟು ಅಲ್ಲಿ ಗಲೀಜು ಹಾಗೆ ಇರ್ತೈತೆ ಸ್ವಲ್ಪ. ಅದನ್ನು ಈ ಥರ ಯೂಸ್ ನ್ಯೂಸ್ ಪೇಪರ್ನ ಈ ಥರ ಫೋಲ್ಡ್ ಮಾಡಿಕೊಂಡು ನಾ ಇಲ್ಲಿ ವಿಡಿಯೋದಲ್ಲಿ ತೋರ್ಸಾಕತ್ತೀನಲ್ಲ ರೀ, ಸೇಮ್ ಟು ಸೇಮ್ ಆ ಥರ ಮಾಡಿದ್ರೆ ಅಲ್ಲಿರೋ ಎಲ್ಲ ಗಲೀಜೆಲ್ಲ ಕ್ಲೀನ್ ಆಗ್ಬಿಡ್ತೈತಿ. ಈಸಿಯಾಗಿ ಕ್ಲೀನ್ ಮಾಡ್ಕೊಬೋದು ನಾವು. ಇದೊಂದು ಟಿಪ್ಪು ಫಾಲೋ ಮಾಡಿರಿ ಸ್ನೇಹಿತರೆ. ನೆಕ್ಸ್ಟ್ ಟಿಪ್ ನಂಬರ್ ತ್ರೀ, ಇಲ್ಲಿ ನೋಡ್ರಿ ಮಿಕ್ಸಿದು ಕೇಬಲ್ ಇರುತ್ತಲ್ಲ, ಅದನ್ನು ಹೆಂಗೆ ಅದಕ್ಕೆ ಸುತ್ತಿ ಇಡೋದು ಹಾಗೆ ಹಿಂಗೆ ಇಡೋದಕ್ಕಿಂತ ಈ ಥರ ಮಾಡಿರಿ. ಮನೆಯೊಳಗೆ ರಬ್ಬರ್ ಬ್ಯಾಂಡೆಲ್ಲ ಇದ್ದೇ ಇರ್ತಾವೆ, ಇಲ್ಲ ಡಿಸ್ಕೋ ರಬ್ಬಲ್ ಇರುತ್ತೆ, ಅದನ್ನು ಈ ಥರ ಹಾಕಿಟ್ಬಿಟ್ರೆ ಕರೆಕ್ಟಾಗಿ ಸೇಫಾಗಿರ್ತೈತಿ. ಒಂದು ಕಡೆ ನೀಟಾಗಿ ಎತ್ತಿಟ್ಕೋಬೋದು, ಅಲ್ಲಿ ಇಲ್ಲಿ ಬೀಳೋದಿಲ್ಲ. ಟಿಪ್ ನಂಬರ್ ಫೋರ್ ಸ್ನೇಹಿತರೆ, ಮಿಕ್ಸಿ ಜಾರು ಕೆಳಗಡೆ ಈಗ ನಾನು ತೋರ್ಸಾಕತ್ತೀನಲ್ಲ, ಇದು ಎಷ್ಟು ಗಲೀಜಾಗಿರ್ತೈತೆ ಅಂದ್ರೆ ಕರ್ರಗೆ ಸುತ್ತ ಕರಿಯಾಗಿ ಕುತ್ಕೊಬಿಟ್ಟಿರ್ತೈತೆ ಅದು. ನಾವು ಕ್ಲೀನ್ ಮಾಡಿದಾಗ ಅದು ಹೋಗಿರಲ್ಲ. ಇದು ಇದನ್ನ ಈ ಟಿಪ್ ಫಾಲೋ ಮಾಡಿದ್ರೆ ಖಂಡಿತ ಭಾಳ ಯೂಸ್ಫುಲ್ ಆಗುತ್ತೆ, ಸಖತ್ತು ವರ್ಕ್ ಆಗೋಂಥ ಟಿಪ್ ಇದು. ನೀವು ನೋಡ್ತಿರ್ಬೋದು, ನಾ ವಿಡಿಯೋದಲ್ಲಿ ತೋರ್ಸಾಕತ್ತೀನಿ. ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಕೊಂಡೀನಿ, ಅದಕ್ಕೆ ಸ್ವಲ್ಪ ನಿಂಬೆ ರಸ ಹಾಕ್ಕೋಬೇಕ್ರಿ. ಹಾಕೊಂಡು ಕೂಡಲೇ ನೋಡ್ತಿರ್ಬೋದು ನೀವು, ನೊರೆ ನೊರೆ ಬರಾಕತ್ತೈತಿ. ಅದನ್ನು ಪೂರ್ತಿಯಾಗಿ ಸ್ವಲ್ಪ ಹೊತ್ತು ಹಾಗೆ ಬಿಡಿರಿ, ಎಲ್ಲ ಕರೆ ಎಲ್ಲ ಸ್ವಲ್ಪ ನೆನಿತೈತಿ ಅದ್ರೊಳಗೆ. ಆವಾಗ ಒಂದು ವೇಸ್ಟ್ ಬ್ರಷ್ ಇದ್ದೇ ಇರ್ತಾವೆ ಮನೆ ಅಂದಮೇಲೆ, ಆ ಬ್ರಷ್ ತೊಗೊಂಡು ಈಗ ನಾನು ಅದು ವಿಡಿಯೋದಲ್ಲಿ ತೋರ್ಸಾಕತ್ನಲ್ರಿ, ಅದೇ ಥರ ಉಜ್ಕೋತ ಬರ್ರಿ, ಪೂರ್ತಿಯಾಗಿ ಕ್ಲೀನ್ ಮಾಡಿರಿ. ಸ್ವಲ್ಪ ಪ್ರೆಸ್ ಪ್ರೆಸ್ ಮಾಡೇ ಕ್ಲೀನ್ ಮಾಡಿರಿ, ಯಾಕಂದ್ರೆ ಕರೆ ಕೂತ್ಬಿಟ್ಟಿರ್ತೈತಿ, ಹೋಗ್ತಿರಲ್ಲ ಅದು ಸರಳಾಗಿ. ಈ ಥರ ಮಾಡಿದ್ರೆ ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ ಭಾಳ. ಆಮೇಲೆ ಅದು ಸರ್ಕಲ್ ಐತಲ್ಲ, ಅದು ಸರಿ ತಿರುಗ್ತಿರಲ್ಲ ಕೂಡ, ಅಲ್ಲಿ ಗಲೀಜು ಕೂತು ಕೂತು. ಈ ಆವಾಗ ಆವಾಗ ವಾರಕ್ಕೆ ಒಂದು ಸರಿ ಅದು ಈ ಥರ ಕ್ಲೀನ್ ಮಾಡ್ಕೋತಾ ಇದ್ರೆ ಮಿಕ್ಸಿ ಜಾರು ಕ್ಲೀನಾಗಿರ್ತೈತಿ. ಒಟ್ಟು ಈ ಥರ ಟೈಟನ್ನ ಅನ್ಸೋದಿಲ್ಲ ರೀ. ಈ ಟಿಪ್ನು ಭಾಳ ಯೂಸ್ಫುಲ್ ಐತ್ರಿ, ಒಂದು ಸರಿ ಟ್ರೈ ಮಾಡಿ ನೋಡಿರಿ. ಈಗ ನಾನು ತೊಳ್ಕೊಂಬಂದು ತೋರ್ಸಾಕತ್ತೀನಿ ನಿಮಗೆ. ನೋಡಿರಿ ಎಷ್ಟು ಫಾಸ್ಟಾಗಿ ತಿರ್ಗಾಕತ್ತೈತಿ ಕೂಡ, ಆಮೇಲೆ ಎಷ್ಟು ಕ್ಲೀನ್ ಆಗೈತೆ ನೋಡಿರಿ, ಮಸ್ತ್ ಆಗೈತಿ. ಆಮೇಲೆ ಇನ್ನೊಂದು ಟಿಪ್ಸ್ ಸ್ನೇಹಿತರೆ, ನಾವು ಏನಾಯಿತು ಜಾರನ್ನ ತೊಳೆದ ಮೇಲೆ ತೊಳ್ಯಕ್ಕೆ ಹಾಕಿದಾಗ ಕೂಡ ಅದನ್ನ ಸಪ್ರೇಟಾಗೇ ಇಡ್ರಿ, ಬಾಂಡೆದೊಳಗೆ ಸೇರಿಸಿ ಇಡಬೇಡ್ರಿ. ಅದ್ರದ್ದು ಜಿಡ್ಡಿನ ಅಂಶ ಈ ಕಡೆ ಇಲ್ಲೆಲ್ಲ ಕೆಳಗಡೆ ಪಾರ್ಟ್ನಾಗ ಕೂಡೋದ ಅಲ್ಲಿ, ಅದೊಂದು ಟಿಪ್ ನೆನ್ಪಿಟ್ಕೋರಿ. ನೆಕ್ಸ್ಟು ಮಿಕ್ಸರ್ ಜಾರ್ ಸಣ್ಣದು ಜಾಸ್ತಿ ಯೂಸ್ ಮಾಡ್ತೀರಿ, ಬಟ್ ನಮ್ಮ ಮನ್ಯಾಗ ನಾನು ದೊಡ್ಡದೇ ಯೂಸ್ ಮಾಡೋದು ಎಲ್ಲ ಪ್ರತಿಯೊಂದಕ್ಕೂ. ಅದ್ರ ಬ್ಲೇಡೆಲ್ಲ ಒಂದು ಕೊಬ್ಬರಿ ಅಂಥದ್ದು ಏನಾದರೂ ಸ್ವಲ್ಪ ಗಟ್ಟಿ ಪದಾರ್ಥ ಆ ಮಿಕ್ಸಿ ಹಾಕಿದಾಗ ಕರೆಕ್ಟಾಗಿ ನುಣ್ಣಾಗಿ ರುಬ್ಬುತ್ತಿರಲ್ಲ ಅದು. ಅದಕ್ಕೆ ಈ ಟಿಪ್ ಫಾಲೋ ಮಾಡಿರಿ. ನ್ಯೂಸ್ ಪೇಪರು ಸಣ್ಣಗೆ ಈ ಥರ ಕಟ್ ಮಾಡಿರಿ, ನಾವು ವಿಡಿಯೋದಾಗ ತೋರಿಸಿನಲ್ಲ ಆ ಥರ ಕೈಯಲ್ಲೇ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ರಿ. ಅದ್ರ ಜೊತೆಗೆ ಸ್ವಲ್ಪ ಕಲ್ಲುಪ್ಪು ಸೇರಿಸ್ರಿ. ಕಲ್ಲುಪ್ಪು ಸದ್ಯಕ್ಕೆ ನಾನು ಜಿನುಗುಪ್ಪು ಐತಿ ಅದನ್ನ ಹಾಕಾಕತ್ತೀನಿ. ಕಲ್ಲುಪ್ಪು ಸೇರಿಸಿದ್ರೆ ಇನ್ನೂ ಭಾಳ ವರ್ಕ್ ಆಗುತ್ತೆ. ಅದು ನ್ಯೂಸ್ ಪೇಪರ್ನ ಸಣ್ಣ ಕಟ್ ಮಾಡಿ ಈ ಥರ ಸ್ವಲ್ಪ ಸಾಲ್ಟ್ ಸೇರಿಸಿ ರುಬ್ಕೊಂಬರ್ರಿ, ಈ ಥರ ಆಗುತ್ತದು. ಆವಾಗ ನೋಡಿ ನೋಡಿದ್ರೆ ಒಂದು ಸರಿ ಮಾಡಿ ನೋಡಿರಿ, ಎಷ್ಟು ಶಾರ್ಪ್ ಆಕ್ಕವು ಅಂದ್ರೆ ಬ್ಲೇಡ್ ಭಾಳ ಅಂದ್ರೆ ಭಾಳ ಶಾರ್ಪ್ ಆಕ್ಕವು. ಆಮೇಲೆ ನೀವು ಗಟ್ಟಿ ಪದಾರ್ಥ ಏನೇ ಹಾಕ್ರಿ, ಕೊಬ್ಬರಿ ಹಾಕ್ರಿ, ಏನಾದರೂ ಹಾಕ್ರಿ, ಅಷ್ಟು ನುಣ್ಣಗೆ ಅಂದ್ರೆ ನುಣ್ಣಗೆ ರುಬ್ತೈತಿ. ಈ ಟಿಪ್ ಕೂಡ ಫಾಲೋ ಮಾಡಿರಿ. ಸುಮ್ಮನೆ ಇಟ್ಟಿಟ್ಗೆ ಇದು ತಿರುಗೋಲ್ದು, ಇದು ಸಣ್ಣ ಆಗೋಲ್ದು, ಜಾರ ಸರಿ ಇಲ್ಲ ಅಂತೇಳಿ ಪದೇ ಪದೇ ಅಂಗ್ಡಿಗೆ ಹೋಗೋದು ತಪ್ಪುತ್ತೆ. ಈ ಥರ ಟಿಪ್ಸ್ ನಾವು ಮನ್ಯಾಗ ತಿಳ್ಕೊಂಡಿದ್ವಿ ಅಂದ್ರೆ ಇದೆಲ್ಲ ಹೆಣ್ಮಕ್ಳಿಗೆ ಗೊತ್ತಿರಬೇಕು. ಇದರಿಂದ ಬೇಕಾದಷ್ಟು ಟೈಮು ಸೇವ್ ಆಗುತ್ತೆ, ಪದೇ ಪದೇ ಅಂಗಡಿಗೆ ಮನೆಗೆ ಅಡ್ಡಾಡೋದು, ಆಮೇಲೆ ದುಡ್ಡು ಕೂಡ ಸೇವ್ ಆಗುತ್ತೆ ರೀ. ಅಲ್ಲಿ ಹೋಗಿ ನೂರು ಇನ್ನೂರು ರೂಪಾಯಿ ಖರ್ಚು ಮಾಡ್ತೀವಿ ನಾವು ಇಂಥ ಒಂದು ಏನೋ ಪ್ರಾಬ್ಲಮ್ ಆಗಿತ್ತಂದ್ರೆ. ಮನೆಯೊಳಗೆ ಇವೆಲ್ಲ ತಿಳ್ಕೊಂಡು ಮಾಡೋದ್ರಿಂದ ಟೈಮ್ ಮತ್ತು ಮನಿ ಎರಡನ್ನೂ ಉಳಿಸ್ಬೋದು ನಾವು. ನೆಕ್ಸ್ಟ್ ಟಿಪ್ಸ್ ಸ್ನೇಹಿತರೆ, ನಾನು ಇದನ್ನು ರೀಸೆಂಟಾಗಿ ಒಂದು ten or twelve days back ಈ ವಿಡಿಯೋ ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೆ. ಆ ಪೊಟ್ಯಾಟೊನ ತಿಂಗ್ಳಾನ್ಗಟ್ಲೆ ಇಟ್ಟರೆ ಏನಾಗಲ್ಲ ಅಂತೇಳಿ ಅದ್ರದ್ದು ನಿಮ್ಗೆ ರಿವ್ಯೂ ತೋರ್ಸಾಕತ್ತೀನಿ ನೋಡಿರಿ. ನಾನು ಮಾಡಿ ಒಂದು ಹತ್ತರಿಂದ ಹನ್ನೆರಡು ದಿನ ಅಂತ ಆಗೈತಿ ಇದನ್ನು ಹಾಕಿಟ್ಟು. ಆಮೇಲೆ ನಿಮ್ಗೆ ತೋರ್ಸಕ್ಕಂತೇಳಿ ನಾ ಯೂಸ್ ಕೂಡ ಮಾಡಿಲ್ಲ ಅವನ್ನ, ಆಲೂಗಡ್ಡೆ ಹಾಗೆ ಇದಾವು ನೋಡ್ತಿರ್ಬೋದು. ಪೇಪರ್ನ ಕಟ್ ಮಾಡಿ ಅದ್ರಾಗ ಹಾಕಿ ಇಡೋದ್ರಿಂದ ಒಂಚೂರು ಆಲೂಗಡ್ಡೆ ಒಂದು ಮೊಳಕೆ ಬಂದಿಲ್ಲ, ಒಂದು ಕೊಳತಿಲ್ಲ, ಒಂದು ಏನಾಗಿಲ್ಲ. ಎಷ್ಟು ಹೆಂಗದ ನೋಡ್ರಿ, ಅವತ್ತು ಮಾಡಿದಾಗ ಹೆಂಗಿತ್ತು ಹಂಗೆ ಫ್ರೆಶ್ಶಾಗಿ ಅಷ್ಟೇ ನೀಟಾಗಿ ಅದಾವು. ಆ ಟಿಪ್ ಭಾಳ ವರ್ಕ್ ಆಗತ್ತೆ ರೀ, ಬೇಕಾದ್ರೆ ಫಾಲೋ ಮಾಡಿ ನೋಡಿರಿ. ಅದಕ್ಕೆ ನಿಮ್ಗೆ ರಿವ್ಯೂ ತೋರ್ಸಾಕತ್ತೀನಿ, ಸುಮ್ಮನೆ ತೋರ್ಸೋದಲ್ಲ, ಸ್ವಲ್ಪ ದಿನ ಬಿಟ್ಟು ನಿಮ್ಗೆ ರಿವ್ಯೂ ತೋರಿಸಿದ್ರೆ ಒಂದು ಏನು ಚಲೋ ಯೂಸ್ ಆಗೋಂಥ ಟಿಪ್ಸ್ ಅಂತೇಳಿ ನಿಮಗೂ ಬರ್ ನಂಬಿಕೆ ಬರುತ್ತೆ ಅಂತೇಳಿ. ನೆಕ್ಸ್ಟ್ ಸ್ನೇಹಿತರೆ, ಇದೊಂದು ಪ್ಲೇನ್ ಒಂದು ಬಟ್ಟೆ ತೊಗೊಳ್ರಿ, ಅದ್ರೊಳಗೆ ಒಂದು ಕರ್ಪೂರ ಹಾಕಿ ಒಂದು ರಬ್ಬರ್ ಬ್ಯಾಂಡ್ ಅಥವಾ ಡಿಸ್ಕೋ ರಬ್ಬಲ್ ಇರ್ತಲ್ಲ, ಅದನ್ನು ಈಗ ನಾನು ತೋರ್ಸಾಕತ್ತೀನಲ್ರಿ ವಿಡಿಯೋದೊಳಗೆ, ಆ ಥರ ಹಾಕಿಡ್ರಿ. ಅದನ್ನು ಪುಡಿ ಪುಡಿ ಮಾಡಿಟ್ರು ಓಕೆ, ನಾನು ಪುಡಿ ಪುಡಿ ಏನು ಮಾಡಾಕತ್ತಿಲ್ಲ, ಜಸ್ಟ್ ಒಂದು ಕರ್ಪೂರದ ಪೀಸ್ನ ಇಟ್ಟೀನಿ. ಈ ಥರ ರಬ್ಬರ್ ಬ್ಯಾಂಡ್ ಅದಕ್ಕೆ ಹಾಕಿ ಟೈಟಾಗಿ ಅದನ್ನು ಈ ತ ಅಕ್ಕಿ ಸ್ಟೋರ್ ಮಾಡ್ತಿರ್ತೇವಲ್ಲ ನಾವು, ಜಾಸ್ತಿ ತಂದು ಇಟ್ಕೊಂಡಿರ್ತೇವೆ ಅಕ್ಕಿ ಪ್ಯಾಕೆಟಲ್ಲಿ ಡಬ್ಬಿ ಒಳಗೆ ಹಾಕಿಡಲಿ, ಅದ್ರೊಳಗೆ ಹಾಕಿಟ್ಟು ಬಿಟ್ಟರೆ ಒಂದು ಸ್ವಲ್ಪನೂ ಹುಳ ಬೀಳೋದಿಲ್ಲ ಅಕ್ಕಿಗೆ. ತಿಂಗಳಗಟ್ಟಲೆ ಇಟ್ಟರು ಕೂಡ ಒಂದು ಕೆಂಪು ನುಸಿ ಹುಳ ಅಂತ ಹಾಕಿರ್ತಾವಲ್ಲ, ಅವು ಯಾವುದೂ ಆಗೋದಿಲ್ಲ ಅದ್ರ ಸ್ಮೆಲ್ಲಿಗೆ. ಹಾಗಾಗಿ ಇದನ್ನ ಈ ಟಿಪ್ನ ಫಾಲೋ ಮಾಡಿರಿ, ಭಾಳ ವರ್ಕ್ ಆಗುತ್ತೆ, ಯೂಸ್ಫುಲ್ ಐತಿ. ಓಕೆ ಸ್ನೇಹಿತರೆ, ಇವೆಲ್ಲ ಟಿಪ್ಸ್ ನಿಮ್ಗೆ ಉಪಯೋಗ ಆಗೈತಿ ಅನ್ಕೋತೀನಿ. ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡ್ರಿ. ಹೊಸದಾಗಿದ್ರೆ ಹೊಸದಾಗಿ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿರಿ. ಸಿಗ್ತೇನೆ ಮುಂದಿನ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ. ಅಲ್ಲಿವರೆಗೂ tata, bye bye, take care, thanks for watching.